ಕೆಲವರು ಹೆಸರು ಸಿಎಂ ಶಿಫಾರಸು ಆದಾಗ ಇತ್ತು, ಆಮೇಲೆ ಅಧಿಸೂಚನೆ ಆಗುವಾಗ ಇರ್ಲಿಲ್ಲ.
ಓಕೆ.
ಅದೆಲ್ಲ ನಡೆದಿತ್ತು.
ನೋಡ್ರಿ, ನೀವ್ ಏನ್ ಹೇಳಿದ್ರು ನಾ ಕೇಳೋದಿಲ್ಲ. ನಿಮ್ ಪ್ರಶ್ನೆಗೆ ನೀವೇ ಬೇಕಾದಂತ ಅದೆಲ್ಲ ಸೃಷ್ಟಿ ಮಾಡ್ಕೊಂಡು ಹೋದ್ರೆ ಅದಕ್ಕೆಲ್ಲ ಏನು ಪ್ರಯೋಜನ ಇಲ್ಲ.
ಶಿವ ಒಂಚೂರು ಹಿಂದೆ ಬಂಗೆ. ದೇವ್ರ ಚೆನ್ನ ದೇವ್ರು ಚೆನ್ನಾಗಿಟ್ಟಿರ್ಲಿ. ಡಿ ಕೆ ಬೇಕು.
ನಾವು ಬಹಳ ದೀರ್ಘವಾಗಿ ಚರ್ಚೆ ಮಾಡಿ ಕೊಟ್ಟಿದ್ದೀವಿ. ಎಲ್ಲರಿಗೂ ಆಸೆ ಇರ್ತದೆ, ಮಂತ್ರಿ ಆಗ್ಬೇಕು ಅಂತ ಆಸೆ ಇರ್ತದೆ, ದೊಡ್ಡ ದೊಡ್ಡ ಬೋರ್ಡ್ ಬೇಕು ಅಂತ ಆಸೆ ಇರ್ತದೆ. ಕಾಂಗ್ರೆಸ್ ಪಕ್ಷ ಒಂದು ರೆಕಗ್ನಿಷನ್,
ಈಸ್ಪರ್ ಶಿವಣ್ಣ ಒಂಚೂರು ಹಿಂದೆ ಬರ್ಬೇಕು.
ಒಂದು ರೆಕಗ್ನಿಷನ್ಗೆ ಕೆಲವ್ರಿಗೆಲ್ಲ ನಾವು ಗುರುತಿಸಿದೀವಿ. ತಿರ್ಗಾ ರೊಟೇಷನ್ ಆಗ್ತದೆ, ಎರಡು ವರ್ಷ ಮಾತ್ರ ಅಂತ ಹೇಳಿದ್ವಿ. ಎರಡು ವರ್ಷ ಆದ್ಮೇಲೆ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಏನು ನಾವು ಕಾಂಗ್ರೆಸ್ ಪಕ್ಷ ಸೇವೆ ಮಾಡೋರ್ಗೆ ಏನ್ ಕೊಟ್ಟರು ಸೇವೆ ಮಾಡ್ಬೋದು. ಅದರಿಂದ ಯಾರು ಏನ್ ಗಾಬರಿ ಮಾಡ್ಕೊಳ್ಬೇಕಾಗಿಲ್ಲ. ಇನ್ನ ನೂರಾರು ಜನ ವರ್ಕರ್ಸ್ಗೆ ಅವಕಾಶ ಮಾಡಿಕೊಡಂತ ಒಂದು ವ್ಯವಸ್ಥೆನ ನಾವು ಮಾಡಿದ್ವಿ. ಈಗ ಫಸ್ಟ್ ಲೈನ್ ಮೂವತ್ತೊಂಬತ್ತು ಮಾಡಿದೀವಿ, ತಿರ್ಗಾ ಇನ್ನೊಂದು ಮೂವತ್ತೊಂಬತ್ತು ಆಗ್ತದೆ. ಇನ್ನ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು, ಪ್ರಧಾನ ಕಾರ್ಯದರ್ಶಿಗಳು, ಕೆಲವೆಲ್ಲ ಬ್ಲಾಕ್ ಅಲ್ಲಿ ದುಡ್ದಂತವ್ರು, ಕಾರ್ಯಕರ್ತರು ಎಲ್ಲರೂ ಕೂಡ ಇನ್ನ ಮಾಡ್ಬೇಕಾಗಿದೆ.
ಸರ್, ಈಗ ಮೂವತ್ತೊಂಬತ್ತು ಜನ ಕಾರ್ಯಕರ್ತರಿಗೆ ಯಾವಾಗ ಅನೌನ್ಸ್ ಆಗ್ಬೋದು?
ಸರ್, ಯಾಕೆ ಕಾರ್ಯಕರ್ತರ ವಿಚಾರದಲ್ಲಿ ಯಾಕೋ ಗೊಂದಲ ಇದೆ ಅಂತ ಕಾಣುತ್ತೆ ಸರ್. ಯಾಕಂದ್ರೆ ಖರ್ಗೆ ಸಿ ಎಂ ನೀವು
ನಿಮ್ಗೆ ಗೊಂದಲ ಇರಬೇಕು.
ಅಲ್ಲಲ್ಲ, ನಿಮ್ ಮಿನಿಸ್ಟರ್ಗಳೇ ಹೇಳಿದ್ದಾರೆ ಸರ್,
ಯಾ
ಸರ್, ನೀವು ಕೂಡ ಹೇಳಿದ್ರಿ
ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಎಲ್ಲ ನಮ್ ಗಮನಕ್ಕೆ ವಿಶ್ವಾಸಕ್ಕೆ ಪಡೆದಿಲ್ಲ ಅಂತ.
ನನ್ನ ಗಮನ ಹ್ಮ್ ಕಾರ್ಯಕರ್ತರ
ನೋಡಿ, ಚೀಫ್ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಏನೇನ್ ಕೊಟ್ಟಿರ್ಬೇಕು ಉತ್ತರ ಕೊಟ್ಟಿದ್ದಾರೆ. ಅದೊಂದು ಪ್ರೊಸೀಜರ್ ಇದೆ,
ಹಾಂ ಸರ್.
ಆಯ್ತಾ? ಕಾಂಗ್ರೆಸ್ ಅಧ್ಯಕ್ಷರನ್ನ ನಾನು, ಮುಖ್ಯಮಂತ್ರಿಗಳು, ಜನರಲ್ ಸೆಕ್ರೆಟರಿ ಕೂತ್ಕೊಂಡು ಮಾತಾಡಿದ್ವಿ. ಎಲ್ಲರೂ ನಮ್ಗೆ ಲೆಟರ್ಗಳು ಕೊಟ್ಟಿದ್ದಾರೆ. ಆ ಲೆಟರ್ ನಿಮ್ಗೆ ನಾನು ತೋರ್ಸ್ಬೇಕಾದಿಲ್ಲ. ಎಲ್ಲರೂ ರೈಟಿಂಗ್ ಅಲ್ಲಿ ಯಾರು ಬೇಕು ಅಂತ ಹೆಸರುಗಳು ಕೊಟ್ಟಿದ್ದಾರೆ. ನಾವು ಕೆಲವ್ರಿಗೆ ಎಲೆಕ್ಷನ್ ಸಂದರ್ಭದಲ್ಲಿ ಕೆಲವ್ರಿಗೆಲ್ಲ ಮಾತು ಕೊಟ್ಟಿದ್ದೀವಿ. ಎಲ್ಲರಿಗೂ ನಾವು ಹಾನರ್ ಮಾಡಿದ್ವಿ ಅಂತ ಹೇಳುದಿಲ್ಲ. ಎಲ್ಲಾ ಕ್ಷೇತ್ರದಲ್ಲೂ ಇಬ್ರು ಮೂರು ಜನ ಆಸ್ಪಿರೆಂಟ್ಸ್ ಇದ್ರು. ನಾವು ಕೆಲವ್ರಿಗೆ ಮಾಡಿದೀವಿ, ಇನ್ ಕೆಲವ್ರಿಗೆ ಮಾಡ್ತೀವಿ. ಬಹಳ ಲೇಟಾಗಿ ಮಾಡ್ತಿದ್ರು, ನಾವು ಬಹಳ ಜಲ್ದಿ ಮಾಡಿದೀವಿ. ಇನ್ನ ಬೇಕಾದಷ್ಟು ಹುದ್ದೆಗಳನ್ನ ಸೃಷ್ಟಿಸಿದೀವಿ. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ನೂರು ಜನ ಕಾರ್ಯಕರ್ತರಿಗೆ ಹಾಸ್ಪಿಟಲ್ ಕಮಿಟಿ, ಆಶ್ರಯ ಕಮಿಟಿ, ಆರಾಧನಾ ಕಮಿಟಿ, ಮಗರಕುಪ್ ಸಾಗುವಳಿ ಕಮಿಟಿ, ಟ್ರಿಬ್ಯುನಲ್ಲು, ಮುನ್ಸಿಪಾಲ್ಟಿ, ಹಿಂಗೆ ನೂರು ಕೆ ವಿ ಕಮಿಟಿ, ನಮ್ಮ ಡ್ಯಾಮ್ಗಳ ಕಮಿಟಿ ಎಲ್ಲ ಕೂಡ ಮಾಡೋಂಥ ಬೇಕಾದಷ್ಟು ಅವಕಾಶ ಇದೆ. ನಾವೆಲ್ಲ ಮಾಡ್ತಾ ಇದ್ದೀವಿ. ಅದರಿಂದ ನೀವು ಮಾಧ್ಯಮದವ್ರ ಪಾಪ ನಿಮ್ಗೆ ಯಾಕೆ ಬೇಜಾರಲ್ಲಿ ಇದ್ದೀರಾ ನಂಗೆ ಅರ್ಥ ಆಗಲ್ಲ.
ಯಾವಾಗ ಆಗ್ಬೋದು ಅಂತ
ಕಾಶಪ್ಪನವ್ರದ್ದು ಸರ್, ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷರು ಮಾಡಿದ್ರ. ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷಕ್ಕೆ ಸಚಿವರೇ ಆ, ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ ಅಂತ ನಿಮ್ ಬೈಲಾನೇ ಹೇಳುತ್ತೆ.
ಅಂತ ಇದ್ರೆ ಸೆಟಲ್ ಮಾಡ್ತೀವಿ ಬಿಡಿ. ಹಿಂದೆ ನಾವು ಮಾಡಿದ್ದು, ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಮಾಡಿದ್ದು. ಸ್ಮಾಲ್ ರೆಕ್ಟಿಫಿಕೇಶನ್ ಇದ್ರೆ will set it right.
Narendra ಸ್ವಾಮಿ ಅವ್ರದ್ದು ಇನ್ನೂ ಫೈನಲ್ ಆಗ್ಲಿಲ್ವ?
Narendra Swamy ಅವ್ರದ್ದು ಏನ ಸರ್? ನರೇಂದ್ರ ಸ್ವಾಮಿ ಅವ್ರದ್ದು ಪೆಂಡಿಂಗ್ ಉಳ್ಕಂತು ಅಂತ.
ಪೊಲೀಸ್
ರಾಜೀನಾಮೆ ಟೈಮ್ ಇದೆ, ಕೋರ್ಟಲ್ಲಿ ಇದೆ. ಆದ ತಕ್ಷಣ ನರೇಂದ್ರ ಸ್ವಾಮಿ ಅವ್ರದ್ದು ಮಾಡ್ತೀವಿ.
ಸರ್, ಕಾರ್ಯಕರ್ತರಿಗೆ
ಸರ್,
ಸರ್, ಹಿರಿಯ
ಯಾವತ್ತಾಗ್ಬೋದು ಸರ್? ಕಾರ್ಯಕರ್ತರು
ಉಪಮುಖ್ಯಮಂತ್ರಿ ಅವರು ರಾಜಕೀಯ ಕಾರ್ಯದರ್ಶಿ ಅಂತ ಹೊಸ ಹುದ್ದೆ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಇದೆ ಸರ್.
ಮೊದಲ ಬಾರಿಯೇ ಸರ್ ಇದು ಡಿ ಸಿ ಎಂ ರಾಜಕೀಯ
ಉಪಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಅವರ ಸಲಹೆಗಾರರು ಅಂತ ಹುದ್ದೆ ಕ್ರಿಯೇಟ್ ಮಾಡೋದು ಹೊಸ
ಶ್ರೀನಿವಾಸ್ ಮಾನಿ ಅವ್ರ ಹೆಸರು ರೆಫರ್ ಆಗಿತ್ತು.
ಫಸ್ಟ್ ಟೈಮ್ ಇತಿಹಾಸದಲ್ಲಿ ಮೊದಲ ಬಾರಿ.
ಹುದ್ದೆ
ನಿಮ್ಮನ್ನ ನಿಮ್ಮನ್ನ ಯಾರೊಬ್ಬರನ್ನ ಪ್ರೆಸ್ ತಗೋಬೇಕು ಅಂತ ಮಾಡಿದ್ದೀನಿ.
ಇದಾರಲ್ಲ ಸರ್,
ಸರ್, ತಮ್ಮ ಹಿರಿಯ ಶಾಸಕರು ಶಾಮನೂರು ಅವರು ರಾಘವೇಂದ್ರ ಅವರನ್ನ ಗೆಲ್ಸಿ ಅಂತ ಹೇಳಿದ್ದಾರೆ ಸರ್ ಶಿವಮೊಗ್ಗದಲ್ಲಿ.
ಅದು ಮಾಡ್ಲಿಕ್ಕೆ ಬರ್ತಾ ಬರ್ತಾ ಇಲ್ಲ, ಬರಲ್ಲ ಅಂತ ಸರ್ ಆರೋಪ ಇರೋದು.
ಏನ್ ಹೇಳಿ?
ಸಂಸದರನ್ನಾಗಿ ಮರು ಆಯ್ಕೆ ಮಾಡಿ ಅಂತ ಮನವಿ ಮಾಡಿದ್ದಾರೆ ಸರ್ ಶಾಮನೂರು ಅವರು.
ಶಿವಮೊಗ್ಗದಲ್ಲಿ ಸರ್ ಶಾಮನೂರ್ ಶಿವಶಂಕರಪ್ಪನವರು ರಾಘವೇಂದ್ರ ಗೆಲ್ಸಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ.
ಒಳ್ಳೆ ಕೆಲಸ ಮಾಡ್ತಾವ್ರೆ, ಅವ್ರನ್ನೇ ಆಯ್ಕೆ ಮಾಡಿ ಅಂತ.
ಏನು ಅರ್ಥ
ಬಿಜೆಪಿ ಸಂಸದರನ್ನ ಮತ್ತೊಂದ್ಸರಿ ಗೆಲ್ಸಿ ಅಂತ ನಿಮ್ಮ ಪಕ್ಷದ ಹಿರಿಯರು ಹೇಳಿದ್ದಾರೆ.
ಹಿರಿಯ ಶಾಸಕರು ಮಾತಾಡಿದ್ದಾರೆ ಸರ್ ಅವರು.
ಹೌದಾ?
ಹಾ ಸರ್.
ನನಗೆ ಗೊತ್ತಿಲ್ಲ, ನಾನು ಅದನ್ನ ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ.
ನೀವು ಟಫ್ ಕ್ಯಾಂಡಿಡೇಟ್ ಹಾಕ್ಬೇಕಂತಿದ್ರೆ ಅಲ್ಲಿ ನಾಯಕರು ಹೇಳ್ತಾ ಇದಾರೆ ಬಿಜೆಪಿ ಅವ್ರನ್ನ ಗೆಲ್ಲಿಸಿ ಅಂತ.
ಶಿವಪ್ರಸಾದ್ ಲೋಕದ ಶಿವಪ್ರಸಾದ್. ಈ ಬಾರಿ ಗೆಲ್ಲೇಬೇಕು ಅಂತ ಇದ್ ಮಾಡ್ತಾ ಇದೀವಿ.
ನೋಡ್ರಿ, ಈ ಸತಿ ಶಿವಮೊಗ್ಗ ನಾವು ಗೆಲ್ತೀವಿ, ಇಷ್ಟು ಮಾತ್ರ ನಾನು ಹೇಳ್ತೀನಿ.
ಪ್ರಬಲ ಅಭ್ಯರ್ಥಿ ಇದ್ದಾರೆ ಸರ್ ಅಲ್ಲಿ.
ಸರ್, ಜಗದೀಶ್ ಶೆಟ್ಟರ್ ಅವರು ಒಂದು ಕರೆ ಕೊಟ್ಟಿದ್ದಾರೆ, ಈ ಸಾರಿ ಇಪ್ಪತ್ತೆಂಟು ಕ್ಷೇತ್ರವನ್ನ ಬಿಜೆಪಿ ಗೆಲ್ಲೋ ಮೂಲಕ ಕಾಂಗ್ರೆಸ್ನ ನಿರ್ನಾಮ ಮಾಡಿ ಅಂತ ಇಂದು ಕಾರ್ಯಕಾರಿಣಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಅವರು ಹಿಂದೆ ಹೇಳಿಕೆ ಕೊಟ್ಟಿದ್ರು, ಬಿಜೆಪಿನ ನಿರ್ನಾಮ ಮಾಡಿ ಕಾಂಗ್ರೆಸ್ ಗೆಲ್ಸುವಂತ ಕೆಲಸ ಮಾಡಬೇಕು ಅಂತ ಹಿಂದೆ ಹೇಳಿಕೆ ಕೊಟ್ಟಿದ್ರು. Thank you.
Okay sir.